ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿ ಪಟ್ಟಣದ ಮದಕರಿ ನಾಯಕ ವೃತ್ತದಲ್ಲಿರುವಂತಹ ಆಟೋ ನಿಲ್ದಾಣವನ್ನು ತೆರವುಗೊಳಿಸಿ ಅಲ್ಲಿ ಶೌಚಾಲಯ ನಿರ್ಮಿಸಬಾರದು ಅಂತ ಹೇಳಿ, ಆಟೋ ಚಾಲಕರನ್ನ ಒಕ್ಕಲೆಬ್ಬಿಸಬಾರದು ಅಂತ ಹೇಳಿ ಆಟೋ ಚಾಲಕರ ಸಂಘದವರು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಕಾವಲಿ ಶಿವಪ್ಪ ನಾಯಕ ಅವರಿಗೆ ಅವರು ಮನವಿ ಸಲ್ಲಿಸಿದರು.
ವಿಷಯ ಇಷ್ಟೇ, ಮಾನ್ಯ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳಿಗೆ, ಜಗದೀಶ್ ಇಂಜಿನಿಯರ್ ಅವರು ಕೂಡ ಈ ಒಂದು ನಮ್ಮ ಮನವಿ ಇಷ್ಟೇ. ಇವತ್ತು ಹೃದಯ ಭಾಗದಲ್ಲಿ ಸಾಕಷ್ಟು ನಿರ್ಗತಿಕರ ಶೌಚಾಲಯ ಇದೆ.
ಇದೇ ಸಂದರ್ಭದಲ್ಲಿ ಮಾತಾಡಿದ ಆಟೋ ಚಾಲಕ ಸಂಘದವರು, ಈ ನಿಲ್ದಾಣವನ್ನು ತೆರವುಗೊಳಿಸೋದ್ರಿಂದ ನಮ್ಮ ಕುಟುಂಬಗಳು ಬೀದಿಗೆ ಬರುತ್ತೆ.
ನಾವು 20 ವರ್ಷಗಳಿಂದ ನಮ್ಮ 200 ಕುಟುಂಬಗಳು ಬದುಕ್ತಾ ಇದ್ದಾವೆ. ನಮ್ಮನ್ನು ಒಕ್ಕಲೆಬ್ಬಿಸುವಂತ ಕೆಲಸ ತಾವು ಮಾಡಬಾರ್ದು. ನಮ್ಮ ಮನವಿ ಇಷ್ಟೇ.
ಇಲ್ಲಿ ನಿಲ್ದಾಣ ಆಲ್ರೆಡಿ ಸುಮಾರು ವರ್ಷಗಳಿಂದ ನಾವು ಮಾಡ್ತಾ ಇದ್ದೀವಿ ಅಂತ ಮಾತಾಡಿದರು.
ಯಾಕಂದ್ರೆ ಇಡೀ ಪಟ್ಟಣದಲ್ಲಿ ಎಲ್ಲ ಕಡೆಗೂ ಕೂಡ ಪಟ್ಟಣ ಪಂಚಾಯತಿ ಕಡೆಯಿಂದಲೇ ನಮಗೆ ಆಟೋ ಸ್ಟ್ಯಾಂಡ್ಗಳನ್ನು ನಿರ್ಮಿಸಿ ಇವತ್ತು ನಿಲ್ದಾಣ ಮಾಡಬಾರ್ದು ಕೆಲಸ ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಆಟೋ ಯೂನಿಯನ್ ಅಧ್ಯಕ್ಷರಾದ ಮಯೂರ್ ಮಂಜುನಾಥ್ ಅವರು ಮಾತಾಡ್ತಾ ಅಲ್ಲಿ ಆಟೋ ಚಾಲಕರ ಕಷ್ಟಗಳನ್ನು ಅವರು ವಿವರಿಸಿದರು.
ಆದ್ರೆ ಇಲ್ಲಿನ ನಮ್ಮ ಅಧಿಕಾರಿಗಳ ದೌರ್ಜನ್ಯದಿಂದ ನಮ್ಮಂತ ಬಡವರು ಒಕ್ಕಲೆಬ್ಬಿಸುವಂತ ಕೆಲಸ ಮಾಡ್ತಾ ಇದ್ದಾರೆ.
ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮವನ್ನು ನೋಡಿಕೊಂಡು ಬರೋಣ.
ದಯವಿಟ್ಟು ಇದನ್ನ ಖಂಡಿಸಿ ನಾವು ಇವತ್ತು ಕೇವಲ ಒಂದು ಮನವಿ ಮುಖಾಂತರ ಮಾಡ್ತಾ ಇದ್ದೇವೆ. ಇದು ಹಿಂಗೆ ಮುಂದುವರೆದ್ರೆ ಉಗ್ರವಾದ ನಮ್ಮ ಕೂಡ್ಲಿಗಿಯಲ್ಲಿ ತಾವು ಪ್ರತಿಭಟನೆ ಮಾಡಬೇಕಾಗುತ್ತೆ. ಹಾಗೂ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಕೂಡ ಅವರು ಕೂಡ ಸಾಕಷ್ಟು ನಮ್ಮ ಜೊತೆಯಲ್ಲಿ ನಿಂತು ಈಗ ಈ ಹಿಂದೆನೇ ನಾವು ಮನವಿ ಕೊಡ್ತಿದ್ವಿ. ಆ ವಿಚಾರ ಹೇಳಿದಾಗ ಇಲ್ಲ, ಅಲ್ಲಿ ಯಾವುದೇ ವ್ಯವಸ್ಥೆ ಆಗೋದಿಲ್ಲ ಅಂತಂದು ಅವರು ಕೂಡ ನಮಗೆ ಮನವರಿಕೆ ಮಾಡಿದ್ರಿಂದ ನಾವು ಸುಮ್ಮನೆ ಇದ್ವಿ. ಈಗ ತಾನೇ ಯಾರ ಗುತ್ತಿಗೆದಾರರು ಬಂದು ನಾವು ರಾತ್ರೋರಾತ್ರಿ ಕಟ್ಟಡ ನಿರ್ಮಾಣ ಮಾಡ್ತೀವಿ ಅಂತ ನಿಮ್ಮ ಕೆಲಸ ಸ್ವಾಗತಾರ್ಹ, ಆದ್ರೆ ಬಡವರಿಗೆ ಮನೆ ನಿರ್ಮಿಸುವಂತ ಚರಂಡಿ ತುಂಬಿರ್ತಕ್ಕಂಥ ಕೆಲಸಗಳು ಮಾಡ್ರಿ, ಊರಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಅಂಥವು ಮಾಡ್ರಿ, ನಮ್ಮ ನಿರ್ಗತಿಕರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡಬಾರ್ದು ಅಂತ ಹೇಳಿ ಇವತ್ತು ನಾವೆಲ್ಲರೂ ಒಟ್ಟಾಗಿ ಸೇರಿ ಈ ಒಂದು ಮನವಿ ಮುಖಾಂತರ ತಮಗೆ ಮನವಿ ಕೊಡ್ತಾ ಇದ್ದೀವಿ. ಈ ಮನೆಯನ್ನ ನಮ್ಮ ಆಟೋ ಚಾಲಕರ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಕುಮಾರಣ್ಣನವರು ಓದಿ ಈ ಮನವಿಯನ್ನ ಮಾನ್ಯ ಅಧ್ಯಕ್ಷರಿಗೆ ಹಾಗೂ ಮುಖ್ಯಾಧಿಕಾರಿಗಳಿಗೆ ಹಸ್ತಾಂತರ ಮಾಡಬೇಕು.
ಇವರಿಗೆ ಅಧ್ಯಕ್ಷರು, ಮುಖ್ಯಾಧಿಕಾರಿಗಳು, ಪಟ್ಟಣ ಪಂಚಾಯತ್ ಕಾರ್ಯಾಲಯ. ವಿಷಯ: ಮದಕರಿ ವೃತ್ತ ಹೊಸಪೇಟೆ ರಸ್ತೆ ಆಟೋ ನಿಲ್ದಾಣ ರದ್ದು, ಪಟ್ಟಣ ಪಂಚಾಯತ್ನಿಂದ ಶೌಚಾಲಯ ನಿರ್ಮಿಸಬಾರದೆಂದು ಮನವಿ. ಮಾನ್ಯರೇ, ಈ ಮೇಲೆ ತಿಳಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ Federation of Karnataka Auto Rickshaw Driver Union Kudligi taluk ಸಮಿತಿ ಅಧ್ಯಕ್ಷರಾದ ಎಂ ಮಂಜುನಾಥ ಮಯೂರ್ ಮತ್ತು ಎಲ್ಲ ಪದಾಧಿಕಾರಿಗಳು ಹಾಗೂ ಮದಕರಿ ವೃತ್ತದ ಆಟೋ ನಿಲ್ದಾಣದ ಆಟೋ ಚಾಲಕರು ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಈಗಾಗಲೇ 30 ವರ್ಷಗಳಿಂದ ಆಟೋ ಚಾಲಕರು ಆಟೋ ರಿಕ್ಷಾಗಳನ್ನು ಅದೇ ಸ್ಥಳದಲ್ಲಿ ನಿಲ್ಲಿಸಿ ತಮ್ಮ ಬದುಕನ್ನು ಕಟ್ಟಿಕೊಂಡು ಜೀವಿಸುತ್ತಿದ್ದಾರೆ. ಸುಮಾರು 200 ಕುಟುಂಬಗಳು ಇದೇ ಬದುಕಿನಿಂದ ಬದುಕುತ್ತಿದ್ದಾರೆ. ಆದರೆ ಈ ಹಿಂದೆ ಶಾಸಕರಿಗೆ ಸ್ಟ್ಯಾಂಡ್ ನಿರ್ಮಿಸಲು ನಾವು ಮನವಿ ನೀಡಿದ್ದು, ಅದರ ಭಾಗವಾಗಿ ಪಟ್ಟಣ ಪಂಚಾಯತಿಗೆ ಆಟೋ ನಿಲ್ದಾಣ ನಿರ್ಮಿಸಲು ಸರ್ಕಾರದಿಂದ ಹಣ ಮಂಜೂರಾಗಿದ್ದು, ಇದುವರೆಗೆ ಸ್ಟ್ಯಾಂಡ್ ನಿರ್ಮಿಸದೆ ಇಲ್ಲದಿರುವುದು ಆಟೋ ಚಾಲಕರಿಗೆ ಮೂಲ ಸೌಕರ್ಯಗಳು ಇಲ್ಲದಂತಾಗಿದೆ. ಆದರೆ ಇದರ ಮಧ್ಯೆ ಗುತ್ತಿಗೆದಾರರು ಅದೇ ಸ್ಥಳದಲ್ಲಿ ಆಟೋ ಚಾಲಕರನ್ನು ಒಕ್ಕಲೆಬ್ಬಿಸಿ ಇಲ್ಲಿ ಶೌಚಾಲಯ ನಿರ್ಮಿಸುತ್ತೇವೆ ಎಂದು ಇಲಾಖೆಯ ಇಂಜಿನಿಯರ್ ಅವರು ಅಳತೆ ಹಿಡಿಯುತ್ತಾರೆ. ಇದರಿಂದ ಆಟೋ ಚಾಲಕರಲ್ಲಿ ಆತಂಕ ಉಂಟಾಗಿ 30 ವರ್ಷಗಳಿಂದ ನಾವು ಇದೇ ಆಟೋ ನಿಲ್ದಾಣದಲ್ಲಿ ಆಟೋ ಓಡಿಸುತ್ತಿದ್ದೇವೆ. ಆದರೆ ಪಟ್ಟಣ ಪಂಚಾಯತಿ ಅವರು ಇಲ್ಲಿ ಶೌಚಾಲಯ ನಿರ್ಮಿಸುವುದು ಬಡ ಕಾರ್ಮಿಕರಿಗೆ ಅನ್ಯಾಯ ಮಾಡುವ ಹುನ್ನಾರ ನಡೆಯುತ್ತಿತ್ತು. ಆದ್ದರಿಂದ ಈ ಕೂಡಲೇ ಶೌಚಾಲಯ ನಿರ್ಮಾಣ ಕಾರ್ಯವನ್ನು ದಯವಿಟ್ಟು ನಮ್ಮ ಆಟೋ ಚಾಲಕರ ಕಡೆಗೆ ಆಟೋ ನಿಲ್ದಾಣವನ್ನು ನಿರ್ಮಿಸಬೇಕೆಂದು ಈ ಮೂಲಕ ನಮ್ಮ ಎಲ್ಲ ಆಟೋ ಚಾಲಕರು, ಅಧ್ಯಕ್ಷರು, ಪದಾಧಿಕಾರಿಗಳು ಒತ್ತಾಯಿಸುತ್ತಿದ್ದೇವೆ. ವಂದನೆಗಳೊಂದಿಗೆ.
ಈಗಾಗಲೇ ಅದು ಒಂದು ಶೌಚಾಲಯ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಮದಕರಿ ಸರ್ಕಲ್ ಇದೆ. ಅದ್ರ ಜೊತೆಗೇ ಮತ್ತೊಂದು ಶೌಚಾಲಯ ಅಲ್ಲಿ ಬರ್ತದ್ದು ಬೇರೆ ಕಡೆಗೆ ಇದ್ದಿದ್ದು ಅದು ವಿಚಾರ ಕೊಟ್ಟೂರು ರಸ್ತೆಯಲ್ಲಿ ಇದ್ದಿದ್ದು ಅದು. ಅದು ಅಲ್ಲಿ ಯಾಕೆ ಬಂತು ಅಲ್ಲಿ ನೋಡಿದ್ರೆ ನಮ್ಗೆ ಗೊತ್ತಾಗಿಲ್ಲ. ಈಗಾಗಲೇ ನಾನು ನಮ್ಮ ಗಿರೀಶ್ ಸರ್ ಅವರನ್ನು ಫೋನ್ ಮುಖಾಂತರ ಫಸ್ಟು ಅವ್ರು ಮಾತಾಡಿದಾಗ ಫೋನ್ ಮಾತಾಡಿ ಏನಪ್ಪ ಅಲ್ಲೆಲ್ಲ ಸಾಕಷ್ಟು ಜನ ವಿರೋಧ ಮಾಡ್ತಿದ್ದಾರೆ, ಶೌಚಾಲಯ ಇರ್ತಕ್ಕಂಥ ಜಾಗದಲ್ಲಿ ಮತ್ತೆ ಯಾಕೆ ಶೌಚಾಲಯ ಮಾಡ್ತಾ ಇದ್ದೀರಿ ನೀವು ಅಂತೇಳಿ ಅವ್ರಿಗೆ ನಾನು ಫೋನಲ್ಲಿ ಕೇಳಿದೆ. ಕೊಟ್ಟೂರು ರಸ್ತೆಯಲ್ಲಿ ಅಂತೇಳಿ ಇದ್ದಿದ್ದಕ್ಕೆ ನಾವು ಅಲ್ಲಿ ತಗೊಂಡೋಗಿ ಹಾಕಿ ಹೋಗಿದೆ ಸರ್ ಅಂತ ಹೇಳಿದ್ರು ಅವರು. ಹಾಗಾಗಿ ಇವಾಗ ಆಟೋ ಚಾಲಕರು ಅಷ್ಟೆಲ್ಲ ನೀವು ನಮ್ಮ ಊರಿನ ಎಲ್ಲ ಪ್ರಮುಖರು ಕೂಡ ಇದ್ದೀರಿ. ನಿಮ್ಮ ಜೀವನ ನಡೆಸೋದಕ್ಕಾಗಿ ಗೌರವಪೂರ್ವಕವಾಗಿ ಒಂದು ವೃತ್ತಿಯನ್ನು ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಿ, ಒಂದು ಆದರ್ಶಮಯವಾಗಿರ್ತಕ್ಕಂಥ ಜೀವನ ಮಾಡ್ತಾ ಇದ್ದೀರಿ. ನಿಮ್ಮ ಮನಸ್ಸಿಗೆ ಧಕ್ಕೆ ಆಗಂತ ಅಥವಾ ಅಲ್ಲಿ ಶೌಚಾಲಯ ನಿರ್ಮಾಣ ಮಾಡೋಂಥ ಕೆಲಸವನ್ನು ನಾವು ಈಗಲಿಂದಲೇ ಸ್ಥಗಿತಗೊಳಿಸಿ ನಿಮ್ಮೆಲ್ಲರ ಒತ್ತಾಸೆಯಂತೆ ನಿಮ್ಗೆ ಅಲ್ಲ ಆಟೋ ಸ್ಟ್ಯಾಂಡ್ ಹೊಸ ರೀತಿ ಮುಂದುವರಿಲಿ ಅಂತೇಳಿ ಈ ಒಂದು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೊನ್ನೆ ಶಾಸಕರು ಕೂಡ ನನಗೆ ಹೇಳಿದ್ರು, ಅಲ್ಲಿ ನಿಮ್ಮ ಆಟೋ ಸ್ಟ್ಯಾಂಡ್ ಕೂಡ ಆಗಿದೆ ನಿರ್ಮಿತ ಕೇಂದ್ರದಾಗ ಅಂತೇಳಿ. ಯಾಕೆ ಮಾಡಿಲ್ಲ ನಾನು ತಿಳ್ಕೊಂಡು ನಿಮಗೆ ತಿಳಿಸ್ತೀನಿ. ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ಮತ್ಕರ್ ಸರ್ಕಲಿಂದ ಕೃಷಿ ಇಲಾಖೆಯವರಿಗೆ ರಸ್ತೆ ಅಗಲೀಕರಣ ಆಗ್ತಾ ಇದೆ. ಅಲ್ಲಿ ಬೆಳಗ್ಗೆಲ್ಲ ನಾವು ಗಿರೀಶ್ ಎಲ್ಲ ಹೋಗಿ ಸ್ವಲ್ಪ ಸ್ವಲ್ಪ 2ರಿಂದ 3 ಅಡಿ 4 ಅಡಿ 5 ಅಡಿ ಒಳಗಡೆ ಹೋಗ್ತಾ ಇದ್ದಾವೆಲ್ಲ ಮನೆಗಳೆಲ್ಲ, ಎಲ್ಲ ಕಲ್ಯಾಣ ಮಂಟಪ, ವಾಸವಿ ಕಲ್ಯಾಣ ಮಂಟಪ ಎಲ್ಲ. ಹಾಗಾಗಿ ಅಲ್ಲಿ ಶೌಚಾಲಯ ಮಾಡಿದ್ರೆ ಕೂಡ ಮತ್ತೆ ನಾಳೆ ಒಳ್ಳೇದೇ, ಅದು ಏನು ಬೇರೆ ಏನಿಲ್ಲ. ಹಾಗಾಗಿ ಸರ್ಕಾರದ ಹಣ ದುರುಪಯೋಗ ಆಗಬಾರ್ದಂತಲೇ ಆ ಪಟ್ಟಣ ಪಂಚಾಯತಿನ ನೀವು ಕಣ್ಣು ತೆರೆಸಿರಿ ಅಂತೇಳಿ ಹೇಳಕ್ಕೆ ಕೂಡ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಆ ಒಂದು ಶೌಚಾಲಯನ ಬೇರೆ ಕಡೆಗೆ ಸ್ಥಳಾಂತರ ಮಾಡೋಂಥ ವ್ಯವಸ್ಥೆಯನ್ನು ಈಗಾಗಲೇ ನಾವು ಇಂಜಿನಿಯರ್ಗೆ ತಿಳಿಸಿದ್ದೇನೆ. ಅದೇ ರೀತಿ ಜಾಗ ಬೇರೆ ಕಡೆ ನೋಡಿ ಅಲ್ಲಿ ಆಗ್ತಕ್ಕಂಥ ಶೌಚಾಲಯ ಬೇರೆ ಕಡೆ ನಿರ್ಮಾಣ ಮಾಡ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರ ಮನವಿಯನ್ನು ನಾವು ಮಾನ್ಯ ಶಾಸಕರಿಗೆ ಕೂಡ ತರ್ತೀವಿ. ನಾವು ನಮ್ಮ ಮುಖ್ಯಾಧಿಕಾರಿಗಳು ತಂದು ಆ ಕಾಮಗಾರಿಯನ್ನು ಬೇರೆ ಕಡೆ ಸ್ಥಳಾಂತರ ಮಾಡ್ತೀವಿ. ಅದೇ ಅದು ತಮ್ಮಣ್ಣ ಕೇಳಿ ಮತ್ತು ಆಗಿತ್ತು. ಅದು ನಿರ್ಮಿತಿ ಕೇಂದ್ರಕ್ಕೆ ಲ್ಯಾಂಡ್ ಲಾರ್ಡ್ ಕೊಟ್ಟಿರ್ಬೇಕದು ಹೇಳಿದ್ದು ಹೇಳಿ ಅದು ಮಾಡಿಸ್ಬೇಕು. ಹಾಂ.